ಸರ್ಕಾರಿ ಶಾಲೆಯನ್ನ ಉಳಿಸೋ ಮನಸ್ಥಿತಿ, ಬದ್ಧತೆ ಸರ್ಕಾರಕ್ಕೂ ಇಲ್ಲ. ಗುಣಮಟ್ಟದ ಶಿಕ್ಷಣ, ಸಮಾನ ಶಿಕ್ಷಣ ಎಲ್ಲಾ ಮಕ್ಕಳ ಮೂಲಭೂತ ಹಕ್ಕು ಅನ್ನೋದು ಶಾಸನಕ್ಕೆ ಮಾತ್ರ ಸೀಮಿತ ಆಗಿದೆ. karnataka ದ ಹೈದರಾಬಾದ್, ಕಲ್ಯಾಣ karnataka ದ ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿ ಶೋಚನೀಯವಾಗಿದೆ. ಶಿಕ್ಷಣ ಇಲಾಖೆಯ ಇಂಥ ಬೇಜವಾಬ್ದಾರಿತನದಿಂದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುತ್ತೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ಯಾಮ್ ಪವಿತ್ರ. ಖಾಸಗಿ ಶಾಲೆಗಳ ಶುಲ್ಕ ಕಟ್ಟೋದು ಸಮಸ್ಯೆ ಆಗಿದ್ರೆ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅನ್ನೋ ಧಾಟಿಯಲ್ಲಿ ಶಾಲಾ ಶಿಕ್ಷಣ ಸಚಿವ madhu bangarappa ಮಾತಾಡಿದ್ದಾರೆ. ವೆಬ್ಗಯಾರ್ ತರಹದ ಕೆಲ ಪ್ರತಿಷ್ಠಿತ ಶಾಲೆಗಳು ನಿಗದಿತ ಅವಧಿಯಲ್ಲಿ ತಮ್ಮ ಮಕ್ಕಳು ಶಾಲಾ ಶುಲ್ಕವನ್ನ ಪಾವತಿಸದ ಪೋಷಕರಿಂದ ಆ ಹಣಕ್ಕೆ ಬಡ್ಡಿ ವಸೂಲಿ ಮಾಡ್ತಾ ಇದೆ ಅಂತ ಮಾಧ್ಯಮ ಪ್ರತಿನಿಧಿಗಳು ಗಮನ ಸೆಳೆದಾಗ ಸಚಿವರು ಖಾಸಗಿ ಶಾಲೆಗಳ ಶುಲ್ಕದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋ ಅಧಿಕಾರ ನಮ್ಗಿಲ್ಲ, ಹಾಗಾಗಿ ಈ ಸಮಸ್ಯೆ ತಡೆಯೋಕೆ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಪೋಷಕರಿಗೆ ಮನವಿ ಮಾಡಬಹುದು ಅಂತ ಅಷ್ಟೇ ಅಂತ ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಇವರ ಮನವಿಗೆ ಮಣಿದು ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲಿಸುವಂತ ಪರಿಸ್ಥಿತಿ ಇದೆಯಾ? ಮಧು ಬಂಗಾರಪ್ಪನವರು ಶಾಲಾ ಶಿಕ್ಷಣ ಸಚಿವರಾದ ನಂತರ ಶಾಲಾ ಶಿಕ್ಷಣದ ಗುಣಮಟ್ಟದಲ್ಲಿ ಭಾರೀ ಸುಧಾರಣೆ ಮಾಡಿ ಈ ಮಾತನ್ನ ಹೇಳಿದಿದ್ರೆ ಮೆಚ್ಚಬಹುದಿತ್ತು. ಸಚಿವರು ಹೇಳಿದ್ದು ಒಂದರ್ಥದಲ್ಲಿ ಸರಿಯಾಗೇ ಇದೆ. ಉಚಿತವಾಗಿ ಶಿಕ್ಷಣ ನೀಡುವ, ಡೊನೇಷನ್ ಇಲ್ಲದ, ಕನಿಷ್ಠ ಶುಲ್ಕ ಪಡೆಯುವಂತ ಸರ್ಕಾರಿ ಶಾಲೆಗಳಿರುವಾಗ ಖಾಸಗಿ ಶಾಲೆಗಳಿಗೆ ಯಾಕೆ ಮಕ್ಕಳನ್ನ ಕಳಿಸ್ಬೇಕು? ಮೂರ್ನಾಲ್ಕು ದಶಕಗಳ ಹಿಂದಿನವರೆಗೂ ಅತೀ ಶ್ರೀಮಂತರನ್ನ ಹೊರತುಪಡಿಸಿದ್ರೆ ಯಾವ ವರ್ಗ ಭೇದವೂ ಇಲ್ದೇನೆ ಎಲ್ಲರೂ ಊರಿಗೊಂದೇ ಇದ್ದಂತ ಸರ್ಕಾರಿ ಶಾಲೆಗಳಲ್ಲಿಯೇ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನ ಪಡಿತಾ ಇದ್ರು. ಸೊ ಸರ್ಕಾರಿ ಶಾಲೆಯಲ್ಲಿ ಓದಿದವರೇ ವಿಜ್ಞಾನಿಗಳು, ವೈದ್ಯರು, ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಈಗ ಸರ್ಕಾರಿ ಶಾಲೆಗಳು ಹೇಗಿದೆ? ಸರಿಯಾದ ಕಟ್ಟಡ, ಮೂಲ ಸೌಕರ್ಯವಾದ ಕುಡಿಯೋ ನೀರು, ಶೌಚಾಲಯ, ಶೈಕ್ಷಣಿಕ ಪರಿಕರಗಳು ಇಲ್ದೇನೆ ಬಹುತೇಕ ಸರ್ಕಾರಿ ಶಾಲೆಗಳು ನಿತ್ರಾಣಗೊಂಡಿದೆ. ಮುಖ್ಯವಾಗಿ ಶಿಕ್ಷಕರ ಕೊರತೆ ಇದೆ. ಇಂಗ್ಲಿಷ್, ವಿಜ್ಞಾನ, ಗಣಿತ ಪಾಠ ಮಾಡುವಂತ ಶಿಕ್ಷಕರೇ ಇಲ್ಲ. ಇರುವ ಶಿಕ್ಷಕರು ನಿವೃತ್ತಿಯ ಅಂಚಲ್ಲಿದ್ದಾರೆ. ಸೊ ಇಂದಿನ ಕಾಲಮಾನಕ್ಕೆ ಅವರು ಅಪ್ಡೇಟ್ ಆಗಿಲ್ಲ. ಗ್ರಾಮೀಣ ಭಾಗದ ಕೆಲವು ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ. ಅವರಿಗೆ ನೂರೆಂಟು ವ್ಯವಹಾರ, ನಿಗಾ ಇಡುವಂತಹ ಅಧಿಕಾರಿಗಳಿಲ್ಲ. ಮುಖ್ಯವಾಗಿ ಊರಿಡೀ ಖಾಸಗಿ ಶಾಲೆಗಳನ್ನ ತೆರೆಯೋದ್ ಬಿಟ್ಟು ಅದರಲ್ಲೂ ಇಂಗ್ಲಿಷ್ ಶಾಲೆಗಳು ತಲೆ ಎತ್ತಿದ ನಂತರ ಸರ್ಕಾರಿ ಶಾಲೆಗಳು ಬಡ, ದಲಿತ, ಅಲ್ಪಸಂಖ್ಯಾತರ ಮಕ್ಕಳ ಶಾಲೆಗಳಾಗಿದೆ. ಆರ್ಥಿಕ ಶಕ್ತಿ ಇಲ್ಲದ ಕುಟುಂಬಗಳ ಮಕ್ಕಳಷ್ಟೇ ಸರ್ಕಾರಿ ಶಾಲೆಗಳಿಗೆ ಹೋಗುವಂತಾಗಿದೆ. ಗುಣಮಟ್ಟದ ಶಿಕ್ಷಣ, ಸಮಾನ ಶಿಕ್ಷಣ ಎಲ್ಲಾ ಮಕ್ಕಳ ಮೂಲಭೂತ ಹಕ್ಕು ಅನ್ನೋದು ಶಾಸನಕ್ಕೆ ಮಾತ್ರ ಸೀಮಿತವಾಗಿದೆ. ಸರ್ಕಾರದ ಈ ದಿವ್ಯ ನಿರ್ಲಕ್ಷ್ಯದ ಲಾಭವನ್ನ ಖಾಸಗಿ ಶಾಲೆಗಳು ಪಡ್ಕೊಳ್ತಾ ಇದೆ. ಕೂಲಿ ಮಾಡೋ ಕುಟುಂಬಗಳು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸೋಕೆ ಶ್ರಮಿಸ್ತಾ ಇದೆ. ಶ್ರೀಮಂತರ ಮಕ್ಕಳನ್ನ ಬಿಡಿ, ಮಧ್ಯಮ ಕೆಳವರ್ಗದ ಮಕ್ಕಳನ್ನಾದ್ರೂ ಸಹ ಉಳಿಸ್ಕೊಳ್ಳುವಂತಹ ಮನಸ್ಥಿತಿ, ಬದ್ಧತೆ ಸರ್ಕಾರಕ್ಕೂ ಇಲ್ಲ, ಅಧಿಕಾರಿಗಳಿಗೂ ಇಲ್ಲ.
ಹೀಗಿರುವಾಗ ಸಚಿವರು ಖಾಸಗಿ ಶಾಲಾ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಬನ್ನಿ ಅಂತ ಕರೆಯೋದ್ರಲ್ಲಿ ಅರ್ಥನೇ ಇಲ್ಲ. ಆಧುನಿಕ ದಿನಮಾನಗಳಲ್ಲಿ ರಾಜಕಾರಣಿಗಳು, ಹೆಸರಾಂತ ವ್ಯಕ್ತಿಗಳು, ಹೋರಾಟಗಾರರು ಸರ್ಕಾರಿ ಶಾಲೆಗಳನ್ನ ಉಳಿಸಿ, ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಅಂತ ಮಾತುಗಳನ್ನ ಆಡೋದನ್ನ ನಾವು ಕೇಳಿದ್ದೇವೆ. ಆದ್ರೆ ಇವರುಗಳು ಮಾಡ್ತಾ ಇರೋದಾದ್ರೂ ಏನು? ಶಾಲೆಗಳ ಅಭಿವೃದ್ಧಿಯನ್ನ ಯಾರು ಮಾಡ್ಬೇಕು, ಹೇಗ್ ಮಾಡ್ಬೇಕು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಕೆಲಸಗಳಲ್ಲಿ ನಮ್ಮ ಪಾತ್ರ ಹೇಗಿರ್ಬೇಕು ಅನ್ನೋ ಅರಿವೇ ಇಲ್ದೇನೆ ಸರ್ಕಾರಿ ಶಾಲೆಗಳ ಪ್ರಗತಿ ಕುರಿತು ಮಾತಾಡ್ತಿದ್ದಾರೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನುವಂತೆ ಸರ್ಕಾರಿ ಶಾಲೆಯ ಒಳಿತನ ಬಯಸ್ತಿದ್ದೇವೆ ಅಂತ ನಟಿಸುವ ಇವರುಗಳು ಇವರ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿಯೇ ಶಿಕ್ಷಣ ಕೊಡಿಸ್ತಿದಾರಾ? ಇಲ್ಲ. ಸರ್ಕಾರಿ ಕೆಲಸ ಬೇಕು, ಸರ್ಕಾರದ ಸೌಲಭ್ಯ ಬೇಕು, ತಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಮಾತ್ರ ಬೇಡ. ಇದಕ್ಕೆ ಕಾರಣ ಸರ್ಕಾರಿ ಶಾಲೆಗಳಲ್ಲಿನ ಅವ್ಯವಸ್ಥೆ ಮತ್ತು ದೋಷಪೂರಿತ ಶಿಕ್ಷಣದ ಕುರಿತು ಇವರುಗಳು ಈಗಾಗಲೇ ಅರಿತಿರುವುದು.
ನಿಮ್ಮ eedina ಡಾಟ್ ಕಾಮ್ ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸೊ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನ ಬಲಪಡಿಸೋಕೆ ಪ್ರತಿ ಸರ್ಕಾರ ಬಂದಾಗ್ಲೂ ಸಹ ಬಜೆಟ್ನಲ್ಲಿ ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಡತ್ತೆ, ಹೊಸ ಹೊಸ ಯೋಜನೆಗಳನ್ನ ಘೋಷಿಸ್ತಾರೆ. ಆದ್ರೆ ಶಾಲೆಗಳ ಸ್ಥಿತಿಗತಿಯಲ್ಲಿ ಯಾವ ಬದಲಾವಣೆಯೂ ಆಗ್ತಾ ಇಲ್ಲ. ಅದರಲ್ಲೂ ಹಿಂದುಳಿದ ಜಿಲ್ಲೆಗಳಾದ ಉತ್ತರ karnataka ದ ಹೈದರಾಬಾದ್, ಕಲ್ಯಾಣ karnataka ದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿ ಶೋಚನೀಯ. ಬಡತನ, ಬರಗಾಲ, ಅಪೌಷ್ಟಿಕತೆ ಬಾಧಿಸ್ತಾ ಇರುವಂತಹ ಈ ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಬಲಪಡಿಸುವ ಇಚ್ಛಾಶಕ್ತಿ ಪ್ರಭುತ್ವಕ್ಕೆ ಇಲ್ಲವೇ ಇಲ್ಲ. ಮುಖ್ಯವಾಗಿ ಸರ್ಕಾರಿ ಶಾಲೆಗಳಿಗೆ ಮೂಲ ಸೌಕರ್ಯಗಳು ಮತ್ತು ಬೇಕಿರುವಷ್ಟು ಶಿಕ್ಷಕರಿದ್ರೆ ಸಾಕು, ಇವೆರಡೂ ಸಹ ಬಹುಮುಖ್ಯವಾದದ್ದು. ಆದ್ರೆ ಇವೆರಡನ್ನು ಪೂರೈಸೋಕೆ ಸರ್ಕಾರಗಳು ಸಂಪೂರ್ಣವಾಗಿ ಸೋತ್ ಹೋಗಿದೆ. ರಾಜ್ಯದಲ್ಲಿ ಮಕ್ಕಳ ಅನುಪಾತಕ್ಕೆ ಸರಿಯಾಗಿ ಶಿಕ್ಷಕರಿಲ್ಲ. ಶಿಕ್ಷಣ ತರಬೇತಿ ಪಡೆದ ಯುವ ಸಮುದಾಯ ಖಾಸಗಿ ಶಾಲೆಗಳಲ್ಲಿ ಕಡಿಮೆ ಸಂಬಳಕ್ಕೆ ದುಡಿತಿದ್ದಾರೆ. ಸರ್ಕಾರ ಅತಿಥಿ ಶಿಕ್ಷಕರನ್ನ ದುಡಿಸ್ಕೊಂಡು ಅವರನ್ನ ಶೋಷಣೆ ಮಾಡ್ತಾ ಇದೆ. ಕಾಲ್ಕಾಲಕ್ಕೆ ಸರಿಯಾಗಿ ಸಂಬಳ ಕೊಡದ ಪರಿಣಾಮ ಅತಿಥಿ ಶಿಕ್ಷಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಮಾನಸಿಕ ಒದ್ದಾಟದ ನಡುವೆ ಅವರು ಪೂರ್ಣ ಮನಸ್ಸಿನಿಂದ ಪಾಠ ಮಾಡ್ಲಿಕ್ಕೆ ಆಗದೆ ಇರೋದರ ಪರಿಣಾಮ ಮಕ್ಕಳು ಇದರ ಬಲಿಪಶುಗಳಾಗ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೇಂದ್ರ ಸರ್ಕಾರದ ವರದಿ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಐದು ವರ್ಷದಲ್ಲಿ ರಾಜ್ಯದಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗದ ಸುಮಾರು ಇಪ್ಪತ್ತ್ ಮೂರು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಮಕ್ಕಳು ಖಾಸಗಿ ಶಾಲೆಗಳಿಗೆ ಪ್ರವೇಶ ಪಡೆದಿದ್ದಾರೆ. ಕೊರೋನಾ ನಂತರ ಈ ಬೆಳವಣಿಗೆ ಜಾಸ್ತಿ ಆಗಿದೆ. ಸಾಂಕ್ರಾಮಿಕ ಕಾಯಿಲೆ, ಅವೈಜ್ಞಾನಿಕ ಲಾಕ್ಡೌನ್ ನಿಂದಾಗಿ ಉದ್ಯೋಗ ನಷ್ಟ ಆಗಿ ಸಣ್ಣ ಪುಟ್ಟ ವ್ಯಾಪಾರ ಉದ್ಯಮಿಗಳು ಬಾಗಿಲು ಹಾಕದ ಪರಿಣಾಮ ಕೆಳಮಟ್ಟ ವರ್ಗದಂಥ ಕುಟುಂಬಗಳು ತೀವ್ರ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದೆ. ಶಾಲೆಗಳ ಸುಧಾರಣೆಗಾಗಿ ಸರ್ಕಾರವೇ ನೇಮಿಸಿದಂಥ ಶಿಕ್ಷಣ ತಜ್ಞರ ಸಮಿತಿ ಕೊಟ್ಟ ಶಿಫಾರಸುಗಳನ್ನ ಕಸದ ಬುಟ್ಟಿಗೆ ಎಸೆದಂತ ಸರ್ಕಾರ ಮಕ್ಕಳ ಕೊರತೆಯ ನೆಪದಲ್ಲಿ ಶಾಲೆಗಳನ್ನ ಮುಚ್ಚುವ ವಿಲೀನ ಹೆಸರಿನ ನಾಟಕ ಆಡ್ತಾ ಇದೆ. ಇದು ಅಕ್ಷಮ್ಯ.
ಜೊತೆಗೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಆಕರ್ಷಿಸೋಕೆ ಇಂಗ್ಲಿಷ್ ಮಾಧ್ಯಮ ತೆರೆಯೋದು ಮುಂತಾದ ಪೂರ್ವ ಸಿದ್ಧತೆ ಇಲ್ಲದ ಕೆಲಸಕ್ಕೆ ರಾಜ್ಯ ಶಿಕ್ಷಣ ಇಲಾಖೆ ಕೈ ಹಾಕಿದೆ. ಶಿಕ್ಷಣ ಇಲಾಖೆ ಇಂಥ ಬೇಜವಾಬ್ದಾರಿತನದಿಂದ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸತ್ತೆ. madhu bangarappa ಅವರು ಶಾಲಾ ಶಿಕ್ಷಣ ಸಚಿವರಾಗಿ ಒಂದೂವರೆ ವರ್ಷ ಆಗಿದೆ. ಸೊ ಸರ್ಕಾರಿ ಶಾಲೆಗಳ ಮೂಲ ಸೌಕರ್ಯ ಅಭಿವೃದ್ಧಿಗೆ, ಗುಣಮಟ್ಟದ ಶಿಕ್ಷಣಕ್ಕೆ ಏನ್ ಮಾಡ್ಬೇಕೋ ಅದನ್ನು ಮಾಡದೆ ಬೇಕಾಬಿಟ್ಟಿ ಉಡಾಫೆ ಹೇಳಿಕೆ ಕೊಡೋದ್ರಲ್ಲೇ ಹೆಚ್ಚು ಸುದ್ದಿ ಆಗ್ತಿದ್ದಾರೆ. ಮತ್ತೊಂದು, ಶಿಕ್ಷಣ ವರ್ಷದ ಕೊನೆಯಲ್ಲಿ ಬಂದ್ ನಿಂತಿದ್ದೇವೆ. ಸೊ ಮುಂದಿನ ವರ್ಷ ಹೆಚ್ಚು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕರೆತರೋಕೆ ಯಾವ ಪರಿಣಾಮಕಾರಿ ಕ್ರಮಗಳನ್ನ ಜಾರಿಗೆ ತರಬಹುದು ಅನ್ನೋದ್ರ ಕಡೆ ಹೆಚ್ಚು ಗಮನ ಹರಿಸೋದು ಸೂಕ್ತ. ಮುಂದಿನ ಶೈಕ್ಷಣಿಕ ವರ್ಷ ಶಾಲೆ ಶುರುವಾಗೋ ದಿನ ಅಥವಾ ಒಂದ್ ವಾರದ ಒಳಗಾಗಿ ಎಲ್ಲಾ ಮಕ್ಕಳಿಗೂ ಪಠ್ಯ ಪುಸ್ತಕ ಆಗಿರ್ಬೋದು, ಸಮವಸ್ತ್ರ ತಲುಪಿಸುವಂತೆ ಮಾಡಿ. ಶಿಕ್ಷಕರ ನೇಮಕಾತಿ ಮಾಡೋದಾಗಿ ಸರ್ಕಾರ ಘೋಷಿಸಿದೆ. ಆದಷ್ಟು ಬೇಗ ನೇಮಕಾತಿ ಪ್ರಕ್ರಿಯೆಯನ್ನ ಶುರು ಮಾಡಿ ಶಿಕ್ಷಕರ ಕೊರತೆಯನ್ನ ನೀಗಿಸ್ಲಿ, ಮೂಲ ಸೌಕರ್ಯವನ್ನ ಕಲ್ಪಿಸಿ ಶಿಕ್ಷಣದ ಗುಣಮಟ್ಟ ಏರಿಸೋಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಇನ್ನು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ರಾಜಕಾರಣಿಗಳು ತಮ್ಮದೇ ಆದ ಖಾಸಗಿ ಶಾಲೆಗೆ ಒತ್ತು ನೀಡ್ತಾ ಇರೋದಷ್ಟೇ ಅಲ್ಲ, ಮೂಲಭೂತ ಸೌಕರ್ಯಗಳು, ಉತ್ತಮ ಶಿಕ್ಷಣವನ್ನ ನೀಡೋದ್ರ ಮೂಲಕ ಹಣದ ಲೂಟಿಯಲ್ಲಿ ಆಸಕ್ತರಾಗಿದ್ದಾರೆ. ವೈಯಕ್ತಿಕ ಬೆಳವಣಿಗೆಯತ್ತ ಮುಖ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಕುರಿತು ಮಾತನಾಡೋ ಇಂಥವ್ರು ತಮ್ಮ ಮಕ್ಕಳನ್ನ ಅದೇ ಸರ್ಕಾರಿ ಶಾಲೆಗಳಲ್ಲಿ ಓದಿಸೋ ಮನಸ್ಸು ಮಾಡ್ಬೇಕಾಗಿದೆ. ಖಾಲಿ ಮಾತನಾಡುವಂತ ಹಣವಂತರು ಸರ್ಕಾರಿ ಶಾಲೆಗಳನ್ನ ದತ್ತು ತೆಗೆದುಕೊಳ್ಳೋ ಮೂಲಕ ದುಸ್ಥಿತಿಯಲ್ಲಿರುವಂತಹ ಶಾಲೆಗಳ ದುರಸ್ತಿಗೊಳಿಸುವತ್ತ ಗಮನ ಹರಿಸಿ ಮೂಲಭೂತ ಸೌಕರ್ಯಗಳು, ಉತ್ತಮ ಕುರ್ಚಿಗಳು, ಬೆಂಚುಗಳ ವ್ಯವಸ್ಥೆ, ಆಧುನಿಕ ಶಿಕ್ಷಣ ವ್ಯವಸ್ಥೆ, ಉತ್ತಮ ರೀತಿಯಲ್ಲಿ ಶಿಕ್ಷಕರಿಗೆ ತರಬೇತಿ ವ್ಯವಸ್ಥೆಯನ್ನ ಕಲ್ಪಿಸುವ ಮೂಲಕ ಸರ್ಕಾರಿ ಶಾಲೆಗಳನ್ನ ಮಾದರಿ ಶಾಲೆಗಳನ್ನಾಗಿ ಮಾರ್ಪಾಡು ಮಾಡಬಹುದಲ್ವಾ? ಇದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಮೊದಲು ರಾಜಕಾರಣಿಗಳು ಹಾಗೂ ಸರ್ಕಾರಿ ನೌಕರರ ಮಕ್ಕಳಿಗೆ ಕಡ್ಡಾಯವಾಗಿ ಸರ್ಕಾರಿ ಶಾಲೆಯಲ್ಲಿಯೇ ಶಿಕ್ಷಣ ಕೊಡಿಸ್ಬೇಕು ಅನ್ನೋ ಕಾನೂನು ಜಾರಿಯಾಗಬೇಕು. ಆಳುವ ವರ್ಗದವರಿಂದ ಬದಲಾವಣೆಗಳು ಮೊದಲು ಆರಂಭ ಆದ್ರೆ ಪ್ರಜೆಗಳು ಸಹ ಇದನ್ನ ಅನುಕರಣೆ ಮಾಡೋದು ನಿಸ್ಸಂದೇಹ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.